ನಾನು ಚಿಕಿತ್ಸೆಗೆ ಅಂಥೇಳಿ ಬಂದಂಥ ಸಮಯ ಇದು. ಸುಮಾರು 4 ಗಂಟೆ 4:30 ಆಗಿತ್ತು. ಅವತ್ತಿನ ದಿನಾಂಕ ನನಗಿನ್ನೂ ನೆನಪಿದೆ, ಅಕ್ಟೋಬರ್ 9ನೇ ತಾರೀಕು 2012. ಅವತ್ತು ನಾನು ಬಂದಾಗ ನನ್ನ ಕಣ್ಣೆದುರೇ ನಡೆದಂಥ ಒಂದು ಘಟನೆ ಇವತ್ತೂ ಕೂಡ ನನ್ನ ತಲೆಯಲ್ಲಿ ಕಾಡ್ತಾ ಇದೆ. ನಾನದನ್ನು ಹಲವಾರು ಬಾರಿ ಹೇಳಬೇಕು ಅಂತೇಳಿ ಅಂದುಕೊಂಡೆ, ಆದರೆ ನನಗೆ ಹೇಳಲಿಕ್ಕೆ ದನಿಯೂ ಇರಲಿಲ್ಲ, ಹೇಳಲಿಕ್ಕೆ ಯಾವುದೇ ಅವಕಾಶವೂ ಇರಲಿಲ್ಲ. ಆದರೆ ನನ್ನ ಮನಸ್ಸಿನಲ್ಲಿ ಅದು ಕೊರಿತಾ ಇದೆ. ಇವತ್ತು ನಿಮ್ಮ ಮಾಧ್ಯಮದ ಮುಂದೆ ಬಂದು ನಾನದನ್ನು ತಿಳಿಸ್ತೀನಿ. ಯಾರ ತನಿಖಾ ಅಧಿಕಾರಿಗಳ ಮುಂದೆ ಬೇಕಾದರೂ ನಾನು ಈ ಸತ್ಯ ವಿಚಾರವನ್ನು ಹೇಳ್ತೀನಿ ಅನ್ನೋದನ್ನು ಒಬ್ಬರು ಮಹಾ ತಾಯಿಯೊಬ್ಬರು ನಮ್ಮ ಜೊತೆಗೆ ಬಂದು ಈ ಮಾತನ್ನು ಹೇಳ್ತಾ ಇದ್ದಾರೆ. ಅವ್ರನ್ನ ಮಾತಾಡಿಸ್ತೀನಿ, ಅವ್ರ ಹೆಸರು ಹೇಳಲಿಕ್ಕೆ ಅವ್ರು ಇಷ್ಟಪಡ್ತಾರ ಏನು ಎತ್ತ ಎಲ್ಲದ್ರ ಕುರಿತಾಗಿ ನಾವಿವತ್ತು ಅವ್ರನ್ನ ಮಾತಾಡೋಣ. ಅಮ್ಮ ನಮಸ್ಕಾರ. ಅಮ್ಮ,
ಹಾಂ, ನಮಸ್ತೆ ಅಪ್ಪ.
ತಮ್ಮ ಹೆಸರು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಇಲ್ಲ ಇಲ್ಲ, ಇಲ್ಲ, ನನ್ನ ಹೆಸರು ಹೇಳಲ್ಲ, ನನ್ನ ವಿಳಾಸ ಏನು ನಾನು ಕೊಡಲ್ಲ.
ಹೆಸರು ಹೇಳೋದಿಲ್ಲ.
ಯಾಕಂದರೆ ಇಲ್ಲಿ ನಾನು ಫಸ್ಟ್ ಟೈಮ್ ಒಡನಾಡಿಗೆ ಹೋಗಿ ಹೇಳ್ದಾಗ ಅವ್ರು ಯಾರೂ ನನ್ನನ್ನು ನಂಬಲಿಲ್ಲ. ಹಾಗಾಗಿ ನನಗೆ ಯಾರ ಮೇಲೂ ನಂಬಿಕೆ ಇಲ್ಲ. ಬಟ್ ಇವಾಗ ನೀವು ಕರೆದಿರೋದ್ರಿಂದ ನಿಮ್ಮ ಹತ್ರ ಮಾತಾಡ್ಲಿಕ್ಕೆ ನಾನು ಇಷ್ಟಪಡ್ತೇನೆ.
ನಿಮಗಿನ್ನೂ ನೆನಪಿದೆಯಾ ಆ ದಿನ ಯಾವತ್ತು ಅಂತ ಹೇಳಿ?
ಚೆನ್ನಾಗಿ ನೆನಪಿದೆ. ಆ ದಿನ ನನ್ನ ತಂದೆಯ ಹುಟ್ಟಿದ ದಿನ ಆಗಿರೋದ್ರಿಂದ ನಾನು ಅದ್ರ ಹಿಂದಿನ ದಿನ ಧರ್ಮಸ್ಥಳಕ್ಕೆ ಹೋಗಿದ್ದು ಚೆನ್ನಾಗಿ ನೆನಪಿದೆ.
ಓಕೆ, ಎಷ್ಟೊತ್ತಿನ ಸುಮಾರಿಗೆ ನೀವು ಧರ್ಮಸ್ಥಳದಿಂದ ಆ ಇನ್ಸಿಡೆಂಟ್ ಆಯ್ತಲ್ಲ ಆ ಸ್ಥಳಕ್ಕೆ ಬಂದ್ರಮ್ಮ?
ಅದು ನಾವು ನೋಡಿ, ಆ ದಿನದ ಹಿಂದಿನ ದಿನ ನೈಟು 12 ಗಂಟೆಗೆ ಟ್ರೈನಲ್ಲಿ ಮಂಡ್ಯದಿಂದ ಹೊರಟ್ವಿ. ಅಲ್ಲಿಂದ ಬೆಳಗಿನ ಜಾವ ಅಲ್ಲಿ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಇಳಿದು ಅಲ್ಲಿಂದ ಬಸ್ ಹತ್ಕೊಂಡು ಧರ್ಮಸ್ಥಳಕ್ಕೆ ಬಂದು ಅಲ್ಲಿ ನಾವು ಸ್ನಾನ ಮಾಡಿ ಮಾಡಿ ದೇವ್ರ ದರ್ಶನ ಮಾಡಿ ಊಟ ಎಲ್ಲ ಮಾಡಿ ಮುಗಿಸಿ ಹೊರಗೆ ಬರೋ ಅಷ್ಟರಲ್ಲಿ ಸುಮಾರು 2:30 ಟೈಮ್ ಆಗಿರ್ಬೋದು. ಬಟ್ ಅಲ್ಲಿಂದ ಒಂದು 5-10 ನಿಮಿಷ ವಿಶ್ರಾಂತಿ ಕಳೆದು ತದನಂತರ ನಾವು ನನ್ನ ಸ್ಕಿನ್ ಅಲರ್ಜಿ ಇದ್ದಿದ್ದರಿಂದ ಯಾರೋ ನನಗೊಂಚೂರು ಇನ್ಫಾರ್ಮ್ ಮಾಡಿದರು, ಇಲ್ಲಿ ಪ್ರಕೃತಿ ಚಿಕಿತ್ಸಾಲಯ ಇದೆ, ಶಾಂತಿವನ ಅನ್ನೋ ಕಡೆ, ಅಲ್ಲಿ ಹೋಗಿ ತೋರಿಸ್ಕೊಳ್ಳಿ ಅಂತ ಹೇಳಿದರು. ಬಟ್ ಅಲ್ಲಿ ಅವತ್ತೇ ತೋರ್ಸೋಕೆ ಆಗ್ತಿದ್ದಿಲ್ಲ. ಆದರೂ ನಾವು ಕೆಲವು ಎಂಥದ್ದು ವಿವರಗಳನ್ನು ತಿಳ್ಕೊಳ್ಳೋಕ್ಕೆ ಅಂತ ಅಲ್ಲಿಗೆ ಹೊರಟ್ವಿ.
ನೀವು ಅಲ್ಲಿ ಕಾಯ್ತಾ ಇದ್ರಿ, ಯಾರಾದ್ರೂ ಬರ್ಲಿ ವಿಚಾರ ಮಾಡಿ ಒಳಗಡೆ ಹೋಗೋಣ ಅಂತ ಕಾಯ್ತಾ ಇದ್ರಿ. ಆ ನಂತರ ಏನಾಯ್ತಮ್ಮ, ನಿಮ್ಮ ಕಣ್ಣಿಗೆ ಯಾರು ಬಿದ್ರಲ್ಲಿ?
ಆಮೇಲೆ ತದನಂತರ ನಾವು ಅಲ್ಲಿ ಕೂತಿರ್ಬೇಕಾದ್ರೆ ಒಂದು ಬೈಕ್ ಬಂತು ಫಸ್ಟು. ಅದರಲ್ಲಿ ಇಬ್ಬರು ಹುಡುಗರು ಬಂದರು. ಅವರೊಂದು 23ರಿಂದ 25 ಒಳಗಡೆ ವಯಸ್ಸಿನವರು. ಅವರು ಬಂದ್ಬಿಟ್ಟು ಅಲ್ಲಿ ಎದುರುಗಡೆದು ಪ್ರಕೃತಿ ಚಿಕಿತ್ಸಾಲಯ ಇದೆಯಲ್ಲ ಆ ಕಡೆ, ನಾವು ರೈಟ್ ಸೈಡ್ ಇದ್ವಿ, ಅವರು ಲೆಫ್ಟ್ ಸೈಡ್ಗೆ ಗಾಡಿ ತಗೊಂಡು ಆ ಕಡೆಯಿಂದ ಸ್ವಲ್ಪ ಒಂದು ನೋಡಿ ಅಲ್ಲಿ ಕಾಣಿಸ್ತಾ ಇದ್ದರೆ ಅಷ್ಟು ದೂರ ಅಂದರೆ ಒಂದು 200 ಮೀಟ್ರಷ್ಟು ಅಥವಾ ಒಂದು 300 ಮೀಟ್ರಷ್ಟು ದೂರದಲ್ಲಿ ಹೋಗಿ ಬೈಕ್ ನಿಲ್ಲಿಸಿದ್ರು. ಅಲ್ಲಿಂದ ನಿಲ್ಲಿಸ್ಬಿಟ್ಟು ಮತ್ತೆ ಅಲ್ಲಿಂದ ನಿಧಾನವಾಗಿ ಸ್ವಲ್ಪ ಹೊತ್ತು ಡಿಸ್ಕಷನ್ ಮಾಡಿಬಿಟ್ಟು ಏನೋ ಅವ್ರವ್ರ ಭಾಷೆಲಿ ಮಾತಾಡಿಕೊಂಡು ಮತ್ತೆ ಅವರು ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆಗೆ ಒಂದು 2-3 ಸಾರಿ ಓಡಾಡ್ತಾಯಿದ್ರು. ಆಮೇಲೆ ಅವರು ನಮ್ಮನ್ನು ನೋಡಿದ್ರು. ನಾವು ಅವರನ್ನು ಕೇಳೋಣ ಅಂತ ಇದ್ವಿ. ಬಟ್ ಅವರು ಆ ಕಡೆ ಈ ಕಡೆ ಓಡಾಡ್ತಾ ಇರೋದ್ರಿಂದ ಸುಮ್ಮನಾದ್ವಿ. ಅದ್ರ ಜೊತೆಗೆ ಇನ್ನೊಂದು ಬೈಕ್ ಬಂತು, ಅದ್ರಲ್ಲಿ ಒಬ್ಬರು ಬಂದರು, ಅವರು ಅವ್ರ ಜೊತೆ ಸೇರಿಕೊಂಡ್ರು. ಆಮೇಲೆ ಇನ್ನೊಂದು ಬೈಕ್ ಬಂತು, ಅದ್ರಲ್ಲಿ 3 ಜನ ಇದ್ದರು. ಅವರು ಬಂದು ಅವರೆಲ್ಲ ಸೇರ್ಕೊಂಡು ಮಾತಾಡಾದ್ಮೇಲೆ ಅವರು ಇಬ್ಬರು ಹೊರಟೋಗ್ಬಿಟ್ರು ಬೈಕಲ್ಲಿ, ಒಬ್ಬರು ಅಲ್ಲೇ ಉಳ್ಕೊಂಡ್ರು. ಆಮೇಲೆ ಅಲ್ಲಿ ಉಳ್ಕೊಂಡು ಇನ್ನೊಬ್ಬ ಬಂದ್ಬಿಟ್ಟು ಆಟೋದಲ್ಲಿ ಒಂದು ಆಟೋ ಬಂತು. ಆಟೋದಲ್ಲಿ ಬಂದ್ಬಿಟ್ಟು ಅಯ್ಯಪ್ಪ ಒಬ್ಬರು ತೊದ್ಲ ಬಂದಿದ್ದು. ಅವ್ರು ಅಷ್ಟು ಜನ ಏನೋ ಮಾತಾಡಿಕೊಂಡು ನಮ್ಮ ಹತ್ರ.
ಆ ಮೂರೂ ಬೈಕು ನೀವು ನಿಂತಹ ಬಸ್ ಸ್ಟ್ಯಾಂಡ್ನ ಎದುರುಗಡೆ ಬಂದು ನಿಂತಿತ್ತ?
ಎದುರುಗಡೆ ಸ್ವಲ್ಪ ದೂರ, ಒಂದು 200 ಮೀಟ್ರಷ್ಟು ದೂರ, 200-300 ಮೀಟ್ರಷ್ಟು ದೂರದಲ್ಲಿ.
ನಿಮ್ಗೆ ಕಾಣಿಸೋ ಥರ ನಿಂತಿತ್ತು.
ಇಲ್ಲಿ ಕಾಣಿಸ್ತಾ ಇಲ್ವ ರೋಡು ನಮಗೆ? ಅದೇ ಥರ ನೋಡಿ, ಈ ಇದರಲ್ಲಿ ಎಂಡ್ ಇದು ಕಾಂಪೌಂಡ್ ಇದೆಯಲ್ಲ, ಅಷ್ಟು ದೂರದಲ್ಲಿ ಅಲ್ಲಿ ಬೈಕ್ಗಳು ನಿಲ್ಲಿಸ್ಕೊಂಡಿದ್ರು.
ಅರ್ಥ ಆಯ್ತು, ಅರ್ಥ ಆಯ್ತು. ಕಾಣಿಸ್ತಿತ್ತು. ಅವ್ರು ನಿಮ್ಮನ್ನು ಅಬ್ಸರ್ವ್ ಮಾಡಿದ್ರಾ?
ಹೌದು, ನಮ್ಮನ್ನು ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಂಡೇ ಹೋದರು. ನಿಧಾನವಾಗಿ ಸ್ಲೋ ಮೋಷನಲ್ಲಿ ವೆಹಿಕಲ್ ತಗೊಂಡು ಹೋಗ್ತಾಯಿದ್ರು. ಆಮೇಲೆ ಏನಾಯಿತು ಅಂದರೆ, ಒಬ್ಬರು ಬಂದರು, ನಮ್ಮ ಹತ್ರನೇ ಬಂದರು. ಅವರು ಬಂದ್ಬಿಟ್ಟು ಏನಂದರು, ಅವ್ರಿಗೆ ಸ್ಪಷ್ಟವಾಗಿ ಮಾತು ಹೊರಡಲ್ಲ, ತೊದ್ಲು ಅವರು. ಅವ್ರು ಹೇಳಿದ್ರು, ಆಂಟಿ ಆಂಟಿ ನೀವು ಯಾಕೆ ಇಲ್ಲಿ ಇದ್ದೀರಾ, ನೀವು ಎಲ್ಲಿಂದ ಬಂದಿದ್ದೀರಾ ಅಂತ ಇದೇ ಥರ ತೊದ್ಲು ಮಾತಲ್ಲಿ.
ತೊದಲು ಮಾತಲ್ಲಿ ನಿಮ್ಮನ್ನ ಅಲ್ಲಿ ಬಂದ ವ್ಯಕ್ತಿ ಮಾತಾಡಿಸಿದ್ರು. ಅವ್ರಿಗೊಂದು ಎಷ್ಟು ಏಜ್ ಆಗಿರ್ಬೋದು?
ಅವ್ರಿಗೆ ಸುಮಾರು ಒಂದು 23, 24 ಇರ್ಬೋದು ಅನಿಸುತ್ತೆ ಈಗ.
ಹುಡುಗ ಹಾಗಾದ್ರೆ? ಹುಡುಗ.
24, 25 ಒಳಗೆ ಅವ್ರು.
ಆ ಹುಡುಗ ಬಿಕ್ಲಿ ಬಿಕ್ಲಿ ಮಾತಾಡ್ತಾ ಇದ್ದ.
ಹಾಂ, ಮಾತಾಡ್ತಾಯಿದ್ದು. ಆಮೇಲೆ ನಾವು ಹೇಳಿದ್ವಿ, ನಾವು ಇಂಥ ಕಡೆ ಬಂದಿದ್ದೀವಪ್ಪ, ಈ ಥರ ನಂದು ಸ್ಕಿನ್ ಈ ಥರ ಆಗ್ಬಿಟ್ಟಿದೆಲ್ಲ, ಇಲ್ಲಿ ತೋರಿಸ್ಕೊಳ್ಳೋಣ ಅಂತ ಬಂದಿದ್ದೀವಿ ಅಂತ ಕೈ ಮಾಡಿ ತೋರಿಸ್ದೆ. ಪ್ರಕೃತಿ ಚಿಕಿತ್ಸಾಲಯ ಅದೆಲ್ಲ, ಇಲ್ಲಿ ತೋರ್ಸ್ಕೊಳ್ಳೋಕ್ಕೆ ಅಂತ ಬಂದಿದ್ದೀವಿ, ಆದರೆ ಏನು ತೋರ್ಸ್ಕೊಳ್ಳೋಕ್ಕೇನು ಅಲ್ಲ, ಏನು ವಿವರ ತಿಳ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ ಅಂತ ಹೇಳಿದ್ರು. ಹೌದಾ ಆಂಟಿ, ಅವರು ಈಗ ಇಲ್ಲಿ ಇಲ್ಲ ಆಂಟಿ, ಯಾರು ಡಾಕ್ಟ್ರು ಈಗ ನೋಡೋ ಇಲ್ಲ, ಒಂದು ಸ್ವಲ್ಪ ದಿವಸ ಅವರು ಇಲ್ಲಿ ಇರಲ್ಲ, ಸುಮ್ಮನೆ ವೇಸ್ಟು ನೀವು ಇಲ್ಲಿ ಬಂದಿದ್ದು ಅಂತ ತೊದ್ಲು ನುಡಿಲೇ ಎಲ್ಲ ಹೇಳ್ದ. ಹೌದಾ, ಹಾಗಾದರೆ ಏನು ಮಾಡೋದೀಗ ಅಂದ್ಕೊಂಡು ನಾವು ಬಂದದ್ದು ವೇಸ್ಟ್ ಆಯ್ತಲ್ಲ ಅಂತ ನಾವು ನಾವು ಮುಖ ನೋಡಿಕೊಂಡು ಸುಮ್ಮನೆ ಇದ್ವಿ. ಸರಿ, ಈ ಅಪ್ಪ ಏನು ಮಾಡ್ದ, ಯಾರಿಗೋ ಕಾಲ್ ಮಾಡ್ದ. ಕಾಲ್ ಮಾಡಿಬಿಟ್ಟು ಪಾಸಾದ ಮುಂದಕ್ಕೆ. ಆಮೇಲೆ ಇನ್ನೊಂದು ಒಂಚೂರು ದಪ್ಪ ಮುಖ, ಮೀಸೆ ಇಲ್ಲ ಆತನಿಗೆ, ಆತ ಬಂದ.
ಆತನಿಗೊಂದು ಎಷ್ಟು ವಯಸ್ಸಾಗಿರ್ಬೋದು?
ಆತನಿಗೂ ಒಂದು 20, 22 ವಯಸ್ಸು ಇರ್ಬೋದು.
ಹುಡುಗರು ಹಾಗಾದ್ರೆ?
ಹೌದು, ಹುಡುಗರು 22 ಎಲ್ಲ 26 ವರ್ಷದ ಒಳಗಡೆನೆ.
ಸ್ಪೆಸಿಫಿಕ್ ಆಗಿ ಹೇಳೋಕ್ಕಾಗಲ್ಲ, ಒಂದು 25-26 ವರ್ಷ.
26 ವರ್ಷದ ಒಳಗಡೆನೆ ಇದ್ದರು ಎಲ್ರೂ. ಆವಾಗ ಅವ್ರು ಕೇಳಿದ್ರು, ಆಂಟಿ ನೀವು ಹೋಗ್ಬಿಡಿ ಆಂಟಿ, ಯಾಕೆ ಇಲ್ಲಿ ಕೂತಿದ್ದೀರಾ? ತುಂಬ ಚೆನ್ನಾಗಿ ಮಾತಾಡ್ತಿದ್ರು.
ಅವರು ಸ್ಪಷ್ಟ ಕನ್ನಡ ಮಾತಾಡ್ತಿದ್ರು?
ಯಾಕೆ ಇಲ್ಲಿ ಕೂತಿದ್ದೀರಾ ಆಂಟಿ, ನೀವು ಹೋಗ್ಬಿಡಿ, ಇಲ್ಲಿ ಕೂತ್ಕೊಳ್ಳೋದು ವೇಸ್ಟು, ಪಾಪ ನೀವು ಇಬ್ಬರೇ ಇದ್ದೀರಲ್ಲ, ಇಲ್ಲಿ ಯಾರೂ ಜನಗಳು ಜಾಸ್ತಿ ಇರೋದಿಲ್ಲ, ನೀವು ಹೋಗ್ಬಿಡಿ ಅಂತ ಹೇಳಿದ್ರು. ಸರಿ ಆಯಿತು ಹೋಗ್ತೀವಪ್ಪ, ಮಳೆ ನಿಲ್ಲಲಿ ಅಂತ ಹೇಳಿದ್ರು. ಹೊರಡಿ ಅಂದರು. ಆಯಿತು ಹೋಗೋಣ ಅಂತ ಹೇಳ್ಬಿಟ್ಟು ನಾವು ಸುಮ್ಮನೆ ಇದ್ವಿ. ಅವ್ರು ಹೋಗಿದ ತಕ್ಷಣವೇ ಈ ಕಡೆಯಿಂದ ಒಂದು ಹುಡುಗಿ ಛತ್ರಿ ಹಿಡ್ಕೊಂಡು ಯೂನಿಫಾರ್ಮಲ್ಲಿ, ಸ್ಕೂಲೋ ಕಾಲೇಜೋ ಗೊತ್ತಿಲ್ಲ, ಆಸುಪಾಸು, ಆ ಹುಡುಗಿ sky blue colour uniform, blue pant, blue veil, sky blue colour top ಹಾಕ್ಕೊಂಡಿದ್ಲು.
Blue pant, blue veil, sky blue colour ಟಾಪ್
ಟಾಪು ಛತ್ರಿ ಹಿಡ್ಕೊಂಡು ಪಾಸಾದ್ಲು.
ಎಲ್ಲಿಂದ ಪಾಸ್ ಆದದ್ದು? ಬಸ್ ಸ್ಟ್ಯಾಂಡ್ ಅಲ್ವಾ ಅದು?
ಇದ್ವಲ್ಲ, ಅಲ್ಲಿ ಇಲ್ಲಿಂದ ನಡ್ಕೊಂಡು ಬಂದ್ಲು. ಈಗ ನಮ್ಮ ಲೆಫ್ಟ್ ಸೈಡು ನಾವು ಬಸ್ ಸ್ಟ್ಯಾಂಡ್ ಆಪೋಸಿಟ್ ಪ್ರಕೃತಿ ಚಿಕಿತ್ಸಾಲಯದಲ್ಲಿ ಹೀಗೆ ಕೂತಿದ್ದೀವಿ. ಹುಡುಗಿ ನಮ್ಮ ಲೆಫ್ಟ್ ಸೈಡಿಂದ ಹಿಂಗೆ ನಡ್ಕೊಂಡು ಹೋದ್ಲು. ಆವಾಗ ನಾವು ಇನ್ನೇನು ಮಾಡೋದು, ಅಮ್ಮ ನಾವು ಹೊರಟ್ಬಿಡೋಣ, ಆಯಿತು ಬನ್ನಿ ಹೆಂಗೋ ನಡ್ಕೊಂಡು ಹೋಗೋಣ ನಾವು ಅಂತ ಹೇಳ್ಬಿಟ್ಟು ಅವರು ಯೂರಿನ್ ಪಾಸ್ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಹೇಳಿದ್ರು. ಆವಾಗ ಅಲ್ಲೊಂದು ಮರ ಇತ್ತು ಪಕ್ಕದಲ್ಲಿ, ಅಲ್ಲೇ ಹೋಗಿ ಆಯಿತು ನಡೀರಿ ಅಂದ್ಬಿಟ್ಟು ಅಲ್ಲಿ ಹೋಗಿ ಅವ್ರು ಕೂತ್ಕೊಂಡ್ರು. ನಾನು ಹೋಗಿ ಅವ್ರ ಪಕ್ಕದಲ್ಲಿ ನಿಂತ್ಕೊಂಡೆ ಅಷ್ಟೇ. ಆಮೇಲೆ ಹುಡುಗಿ ಅಲ್ಲಿಂದ ಇಲ್ಲಿ ಪಾಸಾಗಿದ್ದಾಳೆ. ಒಂದು ನಿಮಿಷನೋ 2 ನಿಮಿಷನೋ ಆಗಿರ್ಬೋದು. ಆಗ ಜೋರಾಗಿ ಕಿರ್ಚ್ತು, ಅದೇ ಹುಡುಗಿನೇ ಕಿರ್ಚ್ತು. ನಾನು ಹಿಂಗೆ ಬಗ್ಗಿ ನೋಡಿದೆ ಮರದಿಂದ ಈಚೆಗೆ.
ನೀವಿದ್ದ ಜಾಗದಿಂದ ಎಷ್ಟು ದೂರದಲ್ಲಿ ಆ ಹುಡುಗಿ ಕಿರ್ತಾಳೆ?
ಒಂದು 300 ಫೀಟ್ಸ್ ಇರ್ಬೋದು, ಅಂದರೆ ಒಂದು 200 ಮೀಟ್ರ್ ಇರ್ಬೋದು.
ಕೂಗಳತೆ ದೂರದಲ್ಲಿ.
ಕೂಗಳತೆ ದೂರದಲ್ಲಿ ಇಷ್ಟೇ. ನೋಡಿ, ಇದ್ರಿಂದ ಗೇಟ್ ಇದೆಯಲ್ಲ, ಇದಾಕಿದಾರಲ್ಲ ಅಷ್ಟು ದೂರದಲ್ಲಿ, ಈ ಕಾಂಪೌಂಡ್ ಇದೆಯಲ್ಲ ಅಷ್ಟು ದೂರದಲ್ಲಿ. ಆ ಹುಡುಗಿ ನನ್ನ ಕಡೆ ನೋಡ್ತು, ನಾವು ಅವ್ರ ಕಡೆ ನೋಡಿದ್ವಿ. ಆವಾಗ ನಾನು ಹೇಳಿದೆ, ಆ ಹುಡುಗಿ ನಮ್ಮ ಸೋದರತ್ತೆ ಮಗಳ ಮಗಳ ಥರ ಇದ್ಲು. ನಾನು ಹೇಳಿದೆ, ಅಮ್ಮ ಅವರು ಆ ಹುಡುಗಿ ನೋಡಿ ನಮ್ಮ ಜ್ಯೋತಿ ಥರನೇ ಇದ್ದಾಳೆ ಅಲ್ವಾ, ಚೆನ್ನಾಗಿದ್ದಾಳೆ ಅಂತ ನಾವು ಮಾತಾಡ್ಕೊಂಡ್ವಿ ಅಷ್ಟೇ. ಆ ಛತ್ರಿ ಹಿಡ್ಕೊಂಡು ಹೋಯ್ತು ಅಷ್ಟೇ. ಅಷ್ಟು ಬಿಟ್ಟರೆ ಆ ಹುಡುಗಿ ಅಲ್ಲಿ ಮುಂದಕ್ಕೆ ಹೋದ್ಮೇಲೆ ಅದು ಕಿರಿಚಿದ ಮೇಲೆ ನಾನು ಈ ಕಡೆ ತಿರ್ಕೊಂಡು ನೋಡಿದ್ಮೇಲೆ ನೋಡಿದೆ, ಒಂದು ಕಾರ್ ಬಂತು, ಬೂದು ಬಣ್ಣದ ಕಾರು, ಮತ್ತು ಆಟೋ ಅಡ್ಡ ನಿಂತ್ಕಂತು. ಆಮೇಲೆ ಆ ಹುಡುಗಿ ಜೋರಾಗಿ ಕಿರ್ಚ್ಕೊಂಡಿದ್ದ ಸೌಂಡ್ಗೆ ನಾನು ಓಡ್ತಾ ಇದ್ದೆ, ಮೆತ್ತ ಮೆತ್ತಗೆ ಓಡಿದೆ ಸ್ಟಾರ್ಟಿಂಗಲ್ಲಿ ಹೋದೆ. ಅಮ್ಮ ನೀವು ಮಾಡಿ ನಾನು ಬರ್ತೀನಿ ಅಂದ್ಬಿಟ್ಟು. ಆಮೇಲೆ ಹುಡುಗಿನ ಏನು ಕೈನ ಹಿಂದಕ್ಕೆ ತಿರುಚಿದ್ರು. ಮತ್ತು ಆ ಹುಡುಗಿ ಛತ್ರಿ ಎಲ್ಲ ಬಿದ್ದೋಯ್ತು, ಬಗ್ಗದ್ಲು ಕೆಳಗೆ. ಆಮೇಲೆ ಏನು ಮಾಡಿದ್ರು ಗೊತ್ತಿಲ್ಲ, ಹುಡುಗಿ ಸೌಂಡೇ ಬರಲಿಲ್ಲ.
ಎಷ್ಟು ಜನ ಇದ್ದಿದ್ರು ಆ ಕಾರಲ್ಲಿ?
ಆ ಕಾರಲ್ಲಿ ಒಬ್ಬರು ಟಿಪ್ ಟಾಪಾಗಿದ್ದರು, ವೈಟು ಡ್ರೆಸ್ ಹಾಕ್ಕೊಂಡು ಚೆನ್ನಾಗಿದ್ರು ಅವರು. ಮತ್ತು ಇವರು ಎಲ್ಲರೂ ಚೆನ್ನಾಗೇ ಇದ್ದರು, ಒಳ್ಳೆ.
ಒಟ್ಟು ಎಷ್ಟು ಜನ ಬಂದಿದ್ರಲ್ಲಿ? ನಿಮ್ಗೆ ಎಷ್ಟು ಜನ ಕಾಣಿಸಿದ್ರು?
ಈ ಬೈಕಲ್ಲಿ ಬಂದವರಲ್ಲಿ ಇಬ್ಬರು ಹೊರ್ಟೋಗ್ಬಿಟ್ಟಿದ್ರು, ಇನ್ನು 3 ಜನ ಇದ್ದರು. ಆಮೇಲೆ ಅಲ್ಲಿ ಇವ್ರ ಜೊತೆಗೆ ಒಬ್ಬ ಕುಳ್ಳ ಇದ್ದ, ದಪ್ಪಗೆ ಗುಂಡಿಗೆ, ಒಂದು ಬಾಲ್ಡೆಡ್ ಇರ್ಬೇಕು ಅವನಿಗೆ, ಸರಿಯಾಗಿ ಅದು ಗಮನಿಸಲಿಲ್ಲ. ಬಟ್ ಅದು ಅಲ್ಲಿ ಒಬ್ಬ ನಿಂತ್ಕೊಂಡಿದ್ದ, ಅವನು ಸೇರ್ಕೊಂಡಿದ್ದ. ಟೋಟಲಿ ಆ ಕಾರಿಂದ ಇಳ್ದವನು ಮತ್ತು ಅವನು ಇವ್ರು 3 ಜನ ಸೇರಿಸಿ 5 ಜನ ಇರ್ಬೋದು, 5 ಜನ ಅಂತ ನಾನು ಅನ್ಕೋತೀನಿ.
ಆ ಹುಡುಗಿ ಕಿರಿಚಿದ್ದೆಲ್ಲ ಕೇಳಿಸ್ಕೊಂಡ್ರಿ?
ಕಿರಿಚಿದ್ದೆಲ್ಲ ಕೇಳಿಸ್ಕೊಂಡೆ, ಕಾರ್ ಬಂದಿದ್ದು ನೋಡಿದೆ, ಕಾರಿಂದ ಇಳಿದು ಪಾರ್ಟಿ ನೋಡಿದೆ. ಬಟ್ ಐಡೆಂಟಿಫೈ ಮಾಡೋಕ್ಕೆ ನಾವು ಇನ್ನೂ ಹತ್ರ ಹೋಗಿರಲಿಲ್ಲ.
ಎಷ್ಟೊತ್ತಾಗಿರ್ಬೋದು ಆಗ ಗಂಟೆ?
ಆವಾಗ ಸುಮಾರು 4ರಿಂದ 4:15 ಇರ್ಬೋದು ಮೋಸ್ಟ್.
4 ಗಂಟೆಯಿಂದ 4.
ಆವಾಗ ಕಾರು ಮೊದಲು ಹೋಯಿತು, ಆಟೋ ಹಿಂದೆ ಹೋಯ್ತು, ಬೈಕ್ಗಳು ಹೊರ್ಟೋಗ್ಬಿಟ್ವು. ಎಲ್ಲ ಹೋದ್ಮೇಲೆ ಆ ಒಬ್ಬ ದಪ್ಪಗಿದ್ದ ಮನುಷ್ಯ, ಬಾಲ್ಡೆಡ್ ಇರ್ಬೇಕು ಅವನಿಗೆ, ಕೂದಲೆಲ್ಲ ಮುಂದೆ ಕಾಣಿಸ್ಲಿಲ್ಲ ನಮಗೆ, ಕುಳ್ಳಗೆ ದಪ್ಪಗಿದ್ದ ಆ ವ್ಯಕ್ತಿ ಅಲ್ಲೇ ನಿಂತಿದ್ದ. ನಾನು ಹೋಗಿ ಕೇಳಿದೆ ಅವ್ರನ್ನೇ, ಹಿಂಗೆ ಓಡಿದ್ನಲ್ಲ ಒಂಥರ ಉಬ್ಸ ಬರ್ಕೊಂಡಿಗೆ, ಇವರೇ ಬ್ರದರ್ ಇದೇ ಥರ ಕೇಳಿದೆ. ಅವರು ಯಾಕೆ ಹುಡುಗಿ
ಎಷ್ಟೊತ್ತು ಆಯ್ತಮ್ಮ? ಎಷ್ಟೊತ್ತು ಅಲ್ಲಿ ಹೈಡ್ರಾಮ ಆಯ್ತು ಅವಳನ್ನ?
ಅಲ್ಲಿ ಹೈ ಡ್ರಾಮಾ ನೋಡಿ ಸರ್, ಒಂದು 5 ನಿಮಿಷದೊಳಗೆ ಎಲ್ಲ ಮುಗ್ದೋಯ್ತಲ್ಲಿ. 5 ನಿಮಿಷ. ನಾವಿಲ್ಲಿಂದ ಇಲ್ಲಿ ಕೂತ್ಕೊಂಡಿದ್ವಿ, ತಿರುಗಿ ನೋಡಿದೆ ಒಂದು ನಿಮಿಷ, ಒಂದು 2-3 ಸೆಕೆಂಡ್ ಅಬ್ಸರ್ವ್ ಮಾಡಿದೆ. ಆಮೇಲೆ ಏನಾಯಿತು ಅದು ಹುಡುಗಿ ಕಿರ್ಚ್ಕೊಂಡ್ರು, ಹುಡುಗಿ ಕೈ ನುಲ್ಚಿದ್ರಲ್ಲ, ಮುಂದಕ್ಕೆ ಪಾಸಾದೆ. ಅವ್ರು ನನ್ನ ನೋಡಿದ್ರು. ಆವಾಗ ಅಮ್ಮ ನೀವು ಬನ್ನಿ ನಾನು ಹೋಗ್ತೀನಿ ಅಂತ ಓಡೋಕೆ ಸ್ಟಾರ್ಟ್ ಮಾಡಿದೆ. ಆಮೇಲೆ ಅವರು ನುಲ್ಚ್ಬಿಟ್ಟು ಆ ಹುಡುಗಿ ಕೆಳಗೆ ಏನೋ ಬೀಳ್ತು, ಬಗ್ಗುದ್ಲು ಹುಡುಗಿ. ಅಷ್ಟರೊಳಗೆ ಅದೇನಾಯಿತು, ಹುಡುಗಿ ಸೌಂಡ್ ನಿಂತೋಯ್ತು. ಆಮೇಲೆ ಅವ್ರು ಕಾರೊಳಗೆ ಹಾಕ್ಕೊಂಡಿದ್ದಾರೆ. ಆಗ ಕಾರು ಪಾಸಾಗೋಯ್ತು. ನಾನು ಅವ್ರನ್ನ ರೀಚ್ ಮಾಡೋಕ್ಕಾಗಲಿಲ್ಲ.
ಈಗ ಅಮ್ಮ, ನೀವೀಗ ಆ ಹುಡುಗಿ ನಡ್ಕೊಂಡು ಬರೋದೆಲ್ಲ ನೋಡಿದ್ದೀರಿ.
ಅವರ
ಆ ನಂತರ ಆ ಹುಡುಗಿನ ಹಿಂದೆ ಕೈ ಕಟ್ಟಿ ಆಗ ಆ ಹುಡುಗಿನ ಎತ್ಕೊಂಡು ಹೋಗಿರೋದು ಎಲ್ಲ ನೋಡಿದ್ದೀರಿ ಅಲ್ವಾ? ನಾನೀಗ ಒಂದು ಫೋಟೋ ತೋರಿಸ್ತೀನಿ, ಆ ಹುಡುಗಿ ಅಂತ ಐಡೆಂಟಿಫೈ ಮಾಡ್ತೀರಾ? ಇದೇ ಹುಡುಗಿನ?
ಎಸ್, ಇದೇ ಹುಡುಗಿ ನನ್ನ ಸೋದರತ್ತೆ ಮಗಳ ಮಗಳು ಟೈಪು ಜ್ಯೋತಿ, ಅವಳ ಥರನೇ ಇದ್ದಾಳೆ, ಸೇಮ್ ಇದೇ ಟೈಪು. ನಮ್ಮ ಅತ್ತೆ ಮಗಳು ಮೊಮ್ಮಗಳು ಕೂಡ ತೀರ್ಕೊಂಡಿದ್ದಾಳೆ ಆವಾಗಲೇ. ಅವಳು ಇದೇ ಹುಡುಗಿ, ಇದೇ ಹುಡುಗಿ, ಇದೇ ಹುಡುಗಿ.
ಇನ್ನೊಂದ್ಸಲ ಹೇಳಿ ಅಮ್ಮ, ಇದೇ ಹುಡುಗಿನ? ಇದೇ ಹುಡುಗಿನ?
ನಾನು ಕರೆಕ್ಟಾಗಿ ನೋಡಿದ್ದೀನಿ. ಇದು ಇವಳು ನಮ್ಮ ರಿಲೇಷನ್ ಥರ ಫೇಸ್ ಕಟ್ ಹೊಂದಿರೋದ್ರಿಂದ ಇವಳನ್ನ ನಾನು 2 ಸೆಕೆಂಡ್ ಗಮನಿಸಿದ್ದೀನಿ. ಅವಳು ಕೂಡ ನಾನು ನೋಡಿದ್ದಾಳೆ ಈ ಕಡೆ. ಯಾಕೆಂದರೆ ಅಲ್ಲಿ ಜನಗಳೆಲ್ಲ ನಾವಿಬ್ಬರೇ ಕೂತಿದ್ದೀವಿ ಮಂಗಗಳ ಥರ ಅಂತ ಅವಳು ನೋಡಿರಬೇಕು. ಅವಳು ನೋಡಿದ್ದಾಳೆ ನಮ್ಮನ್ನು. ಬಟ್ ಅದನ್ನ ನಾವು ಅಲ್ಲಿ ಪರಸ್ಥಳ ನಾವು ಯಾಕೆ ಕೂತಿದ್ದೀವಿ ಅಂತಲೂ ನೋಡಿದ್ರು, ಇಲ್ಲಿ ಯಾರೂ ಇರೋಲ್ಲ ಜನಗಳು, ಇವರೇ ಬಂದು ಕೂತಿದ್ದಾರೆ ಅಂತ ನೋಡಿದ್ಲ ಏನೋ ಗೊತ್ತಿಲ್ಲ. ಬಟ್ ನಾವೇನು ಮಾತು ಗೀತೇನು ಆಡಲಿಲ್ಲ. ಅವಳು ನೋಡ್ಕೊಂಡು ಹೋದ್ಲು, ನಾವು ನೋಡ್ಕೊಂಡು ಸುಮ್ಮನೆ ಕೂತಿದ್ವಿ. ಈ ಘಟನೆ
ನೀಲಿ ಬಣ್ಣದ ಶಾಲು, ಹಾಗೆ ಆಕಾಶ ನೀಲಿ ಬಣ್ಣದ ಟಾಪು, ನೀಲಿ ಬಣ್ಣದ ಪ್ಯಾಂಟು.
ನೀಲಿ ಕಲರ್ ಪ್ಯಾಂಟು, ನೀಲಿ ಕಲರ್ ವೇಲು, ಸ್ಕೈ ಬ್ಲೂ ಕಲರ್ದು ಟಾಪು.
ಎಷ್ಟು ವರ್ಷ ಆಗಿರ್ಬೋದು ಇವಳಿಗೊಂದು
ಅವಳಿಗೆ ಮೋಸ್ಟ್ಲಿ ಒಂದು 15, 16, 17, 17 ಅಷ್ಟು ಅಂದ್ಕೊಂಡಿದ್ದೆ
ವರ್ಷ ಅಂತ ಅನ್ಕೊಂಡ್ರಿ ನೀವು? ನೋಡಿ, ಈ ಅಮ್ಮ ನೋಡಿರುವಂಥ ಫೋಟೋದಲ್ಲಿ ತೋರಿಸಿದೆ ನಾನು, ಇದೇ ಹುಡುಗಿ ಅಂತ ಕಡಾಖಂಡಿತವಾಗಿ ಹೇಳ್ತಾ ಇದ್ದಾರೆ. ಈ ಹುಡುಗಿ ಸೌಜನ್ಯ. ಸೌಜನ್ಯ ಪ್ರಕರಣದ Soujanya rape and murder ಆಗಿರೋದು ಕೂಡ ಅಕ್ಟೋಬರ್ 9ನೇ ತಾರೀಕು 2012. ಈ ಅಮ್ಮ ಕೂಡ ಅವತ್ತೇ ಹೋಗಿರೋದು, ಇದೇ ಹುಡುಗಿ ಅಂತ ಹೇಳ್ತಾ ಇದ್ದಾರೆ. ಅಮ್ಮ, ನೀವು ಅವತ್ತು ಈ ಹುಡುಗಿನ ಕಿಡ್ನಾಪ್ ಮಾಡ್ಕೊಂಡು ಹೋಗೋದು ನೋಡಿದ್ರಿ, ಆ ಹುಡುಗಿನ ಎತ್ಕೊಂಡು ಹೋಗೋದೆಲ್ಲ ನೋಡಿದ್ರಿ, ನಿಮ್ಮ ಕಣ್ ಮುಂದೆ ಆಯ್ತು, ನೀವು ಸ್ವಲ್ಪವೂ ಕೂಡ ಪ್ರತಿಭಟಿಸ್ಲಿಲ್ವಾ?
ನಾನು ಹೇಳಿದ್ನಲ್ಲ, ನಾನು ಹೋಗೋಷ್ಟರೆಲ್ಲ ಪಾಸಾಗೋದ್ರು. ಆಯಪ್ಪನ ಕೇಳಿದಕ್ಕೆ ನಿಮಗೆ ಯಾಕೆ ಬೇಕು ಇದು, ನೀವು ಎಲ್ಲಿಂದ ಬಂದಿದ್ದೀರಾ, ನೀವು ಹೋಗಿ ನೀವು ಇದನ್ನೆಲ್ಲ ಕೇಳಬಾರ್ದು, ಅದು ಇಲ್ಲಿದೆ ಹುಡುಗಿ, ಅದು ಅವ್ರ ಮನೆದು ಹುಡುಗಿ, ಅದು ಅವರು ಕರ್ಕೊಂಡು ಹೋಗಿದ್ದು, ನಿಮಗೇನು ನಷ್ಟ ಅಂತ ಅವರು ಅದೇ ಇದೇ ಭಾಷೆಲಿ ರಾಗವಾಗಿ ಅವ್ರ ಭಾಷೆಲಿ ಅವ್ರದ್ದೇ ಒಂಥರ ಭಾಷೆ, ಅದೇ ಭಾಷೆಲಿ ನಮ್ಗೆ ಹೇಳಿದ್ರು. ಆ ಕುಳ್ಳ ಅಯ್ಯಪ್ಪ ದಪ್ಪಗಿದ್ರಲ್ಲ ಅವ್ರು ಹೇಳಿದ್ರು. ಹೇಳಿದ್ಮೇಲೆ ನಾವು ಬೇಜಾರು ಮಾಡ್ಕೊಂಡು ಈ ಕಡೆ ಬಂದ್ಬಿಟ್ವಿ. ಬಂದಮೇಲೆ ನಾವು ನಮ್ಮ ಪಾಡಿಗೆ ನಾವು ನಡ್ಕೊಂಡು ಬಂದು ಅದೇ ರೀತಿಲಿ ನೆನ್ಕೊಂಡೇ ಬಂದ್ವಿ.
ಒಂದು ನಿಮಿಷ ಅಮ್ಮ. ನೋಡಿ, ಈಗ ಈ ಪ್ರಕರಣದಲ್ಲಿ ಪ್ರಮುಖ ಆರೋಪಿ ಅಂತ ಹೇಳಿ ಹೇಳಿದಂಥ ಸಂತೋಷ್ ರಾವ್, ಆತನ ಫೋಟೋ ಕೂಡ ಅಮ್ಮನಿಗೆ ತೋರಿಸ್ತೀನಿ. ಇವನ ಮೇಲೆ ಏನೀಗ ಗಂಭೀರ ಆರೋಪ ಇತ್ತು, ಆನಂತರ ಖುಲಾಸೆ ಆಯಿತು. ಈಗ ಈತನನ್ನ ಆ ದಿನ ಇವ್ರು ನೋಡಿದ್ರ ಅನ್ನೋದನ್ನ ತೋರಿಸ್ತೀನಿ ನೋಡಿ. ಈ ಫೋಟೋವನ್ನ ನಾನು ಇವ್ರಿಗೆ ತೋರಿಸ್ತಾ ಇದ್ದೀನಿ. ಇವರೇ ಪ್ರತ್ಯಕ್ಷದರ್ಶಿ ಆಗಿರೋದ್ರಿಂದಾಗಿ ಸೌಜನ್ಯ ಅಂತೇಳಿ ಐಡೆಂಟಿಫೈ ಮಾಡಿದ್ದಾರೆ. ಆರೋಪ ಇರೋದು ಈತನ ಮೇಲೆ, ಈತನ ಅಂಥೇಳಿ ತೋರಿಸ್ತೀನಿ ನಾನು. ಅಮ್ಮ, ಈ ಫೋಟೋದಲ್ಲಿರುವಂಥ ವ್ಯಕ್ತಿ ಏನಾದರೂ ಆವತ್ತು ಕಿಡ್ನಾಪ್ ಮಾಡ್ಕೊಂಡು ಹೋಗುವಾಗ ಇದ್ನಾ?
ಇಲ್ಲ ಸರ್, ನಾವು ನೋಡೇ ಇಲ್ಲ ಈ ವ್ಯಕ್ತಿನ. ಅಲ್ಲಿ ಸುಮಾರು ಹೊತ್ತು ಕೂತಿದ್ವಿ, ಯಾರು ಬರ್ತಾರೇನೋ ಅಂತ ಕಾಯ್ತಾ ಇದ್ರು ಕೂಡ ಈ ವ್ಯಕ್ತಿ ನಮ್ಗೆ ಕಾಣಲಿಲ್ಲ ಅಲ್ಲೆಲ್ಲೂ.
ನೀವು ನೋಡಿದಂತಹ ಗಳಿಗೆಯಲ್ಲಿ ಈ ವ್ಯಕ್ತಿಯನ್ನ ನೀವು ನೋಡೇ ಇಲ್ಲ,
ಇಲ್ಲ ಇಲ್ಲ, ನಾವು ನೋಡೇ ಇಲ್ಲ. ಆ ಧರ್ಮಸ್ಥಳದಲ್ಲೂ ಕೂಡ ನೋಡಿಲ್ಲ, ಅಲ್ಲೂ ನೋಡಿಲ್ಲ ನಾವು. ಈ ವ್ಯಕ್ತಿನೇ ನೋಡಿಲ್ಲ ನಾವು.
ಈ ವ್ಯಕ್ತಿಯನ್ನು ನೋಡಿಲ್ಲ. ಈ ಕಿಡ್ನಾಪ್ ಮತ್ತು ಮರ್ಡರ್ ಪ್ರಕರಣಕ್ಕೆ ಇವನ್ ಸಂಬಂಧವೇ ಇಲ್ಲ ಅಂತೀರಿ.
ಅದು ನನಗೆ ಗೊತ್ತಿಲ್ಲ, ಬಟ್ ನಾವು ಕಣ್ಣಾರೆ ನೋಡಿದ್ದು ಅಷ್ಟೇ. ಅದು ಮರ್ಡರ್ ಆಗಿರೋದೆ ಅಂತಲೂ ಗೊತ್ತಿಲ್ಲ ನಮಗೆ, ರೇಪ್ ಆಗಿದೆ ಅಂತಲೂ ಗೊತ್ತಿಲ್ಲ ನಮಗೆ. ನನಗೆ ಗೊತ್ತಾಗಿದ್ದು ತೊದಲ ಯಾವತ್ತು ನಮಗೆ ನನ್ನ ಕಣ್ಣಿಗೆ ಒಂದು ದಿವಸ ಬಿದ್ದ ಆವಾಗ ಇದೆಲ್ಲಿ ಇಲ್ಲ ಧರ್ಮಸ್ಥಳದಲ್ಲಿ ಒಂದು ರೇಪ್ ಆಗಿದೆ, ಮರ್ಡರ್ ಆಗಿದೆ ಅಂದಾಗ ಇದೇ ಹುಡುಗಿ ಅಂದಾಗ ಈ ಹುಡುಗಿ ಬಗ್ಗೆ ನಿಮ್ಗೆ ತೋರಿಸ್ದಾಗ ನಂಗೆ 100% ಡೌಟ್ ಕ್ಲಿಯರ್ ಆಯಿತು.
ಓಕೆ ನೋಡಿ, ಇದೇ ಸಂತೋಷ್ ರಾವ್ ಈತನನ್ನ ಆ ದಿನ ಇವ್ರು ನೋಡೇ ಇಲ್ಲ, ಪ್ರತ್ಯಕ್ಷದರ್ಶಿ ಇವರು ನೋಡಿಲ್ಲ ಅಂತ ಹೇಳ್ತಾ ಇದ್ದಾರೆ. ಅಮ್ಮ, ಇಷ್ಟು ದಿನ ಏನ್ ಮಾಡ್ತಾ ಇದ್ರಿ ನೀವು ಹಾಗಾದ್ರೆ?
ಸರ್, ಇಷ್ಟು ದಿನ ನಾವು ಪ್ರತಿ ಸಾರಿನೂ ಧರ್ಮಸ್ಥಳಕ್ಕೆ ಹೋಗ್ತಾ ಇದ್ದೀವಿ. ಇವರು ಧರ್ಮಸ್ಥಳ ಮಂಜುನಾಥ ಸ್ವಾಮಿ ದೇವಸ್ಥಾನದ ಗೋಡೆಗಳ ಮೇಲೆಲ್ಲ ಎಲ್ಲರ ಪೋಸ್ಟ್ಗಳು ಅಂಟಿಸಿದ್ರೆ, ಅಥವಾ ಈ ಬಗ್ಗೆ ನಮಗೆ ಎಲ್ಲರೂ ಒಂದು ವರದಿ ಮಾಡಿದರೆ, ಇವರು ದೊಡ್ಡ ದೊಡ್ಡ TV ಚಾನೆಲ್ಗಳಲ್ಲಿ TVಗಳಲ್ಲಿ ಬಂದಿದ್ದರೆ, ಅಥವಾ ಯಾವ್ದಾರ ಈಗ ಸಾರ್ವಜನಿಕ ಸಾವಿರಾರು ಜನ ಅಲ್ಲಿಗೆ ಯಾತ್ರಿಕರು ಹೋಗ್ತಾರೆ ಅಲ್ವಾ, ಯಾತ್ರಿಕರ ಗಮನಕ್ಕೆ ಇದನ್ನು ತಂದಿದ್ರೆ ನಾನು ಖಂಡಿತ ಧರ್ಮಸ್ಥಳಕ್ಕೆ ಪೊಲೀಸ್ ಸ್ಟೇಷನ್ಗೆ ಬಂದು ಅವಾಗಲೇ ನಾನು ರೈಟಿಂಗಲ್ಲೇ ಕೊಡ್ತಾಯಿದ್ದೆ. ಇವೆಲ್ಲ
ಅಲ್ಲಮ್ಮ, ಈ ಘಟನೆ ಆದ ನಂತರ ದೊಡ್ಡ ಹೋರಾಟ ಆಗತ್ತಮ್ಮ. ದೊಡ್ಡ ಹೋರಾಟ ಆಗಿ ಇವತ್ತಿನವರೆಗೂ ಕೂಡ ಅದರ ಬಿಸಿ ಇನ್ನೂ ಕೂಡ ಇದೆ.
ಎಲ್ಲನೂ ಗೊತ್ತೇ ಇಲ್ಲ ನಮ್ಗೆ
ಆ ಹುಡುಗಿಗೆ ನ್ಯಾಯ ಸಿಗಬೇಕು ಅನ್ನುವ ಹೋರಾಟ ಇವತ್ತಿನ ಈ ಕ್ಷಣದವರೆಗೂ ಕೂಡ, ಈ ಮಿನಿಟ್ವರೆಗೂ ಕೂಡ ಆ ಹೋರಾಟ ನಡೀತಾ ಇದೆ. ನಿಮ್ಮ ಗಮನಕ್ಕೆ ಬಿದ್ದಿಲ್ಲ ಅಂತ ಹೇಳಿದ್ರೆ ಹೇಗಮ್ಮ?
ಸರ್. ಅದು ಆ ಪ್ರಾಂತ್ಯದಲ್ಲಿ ನಡೀತಾ ಇರ್ಬೋದು, ಈ ಪ್ರಾಂತ್ಯದಲ್ಲಿ ಎಲ್ಲಿ ನಡೀತಾ ಇದೆ, ಎಲ್ಲಿ ಎಲ್ಲಿ
ಇಡೀ ಭಾರತದಾದ್ಯಂತ, ಕೇವಲ ಕರ್ನಾಟಕವೂ ಮಾತ್ರ ಅಲ್ಲ, ಸೌಜನ್ಯಗಾಗಿ ನ್ಯಾಯ ಸಿಗಬೇಕು ಅನ್ನೋದು ಇಡೀ ಭಾರತದಾದ್ಯಂತ, ವಿದೇಶದಲ್ಲೂ ಕೂಡ ಸೌಜನ್ಯಗಾಗಿ ನ್ಯಾಯಕ್ಕೋಸ್ಕರ ಹೋರಾಟ ನಡೀತಾ ಇದೆ. ನೀವು ಈಗ ಈ ಹೊತ್ತಿಗೆ ಇದ್ರ ಬಗ್ಗೆ ಮಾತಾಡ್ತಿದ್ದೀರಿ, ನಿಮ್ಮ ವಿಚಾರ ಹೇಗೆ ತಲುಪಲಿಲ್ಲ ಅಂತ?
ನೋಡಿ ಸರ್, ಇದು ಎಲ್ಲ ಕಡೆನೂ ಹರಡಿರ್ಬೋದು, ಬಟ್ ನನ್ನ ಕಣ್ಣಿಗೆ ನನ್ನ ಕಿವಿಗೆ ಕೇಳಿದ್ದು 2023ರಲ್ಲಿ. ಯಾಕಂದರೆ ನಮ್ಮ ಮನೇಲಿ TV ಇಲ್ಲ. ಬಂದಾಗ ಇದು ಪ್ರಕರಣ ಬೆಳಕಿಗೆ ಬಂದಾಗ ನಮ್ಮ ಮನೆಗೆ ನಿಮ್ಮನ್ನೆಲ್ಲ ಕರ್ಕೊಂಡು ಹೋಗ್ತೀನಿ, ನಾವು ಯಾವ ಸ್ಥಿತಿಲಿ ಇದ್ದೀವಿ ಅಂತ. ಜೊತೆಗೆ ನಾನು ಇದನ್ನು ಎಲ್ಲಿ ಹೇಳಬೇಕು, ಆಮೇಲೆ ಇದು 23ನೇ ಇಸ್ವಿಲಿ ಈ ವಿಚಾರ ನನ್ನ ಗಮನಕ್ಕೆ ಬಂದಾಗ ನಾನು ಇದನ್ನು ಎಲ್ಲಿ ಹೋಗಿ, ಇದನ್ನು ನನಗೆಲ್ಲ ಗೊತ್ತಲ್ಲ, ನಾನು ಎಲ್ಲಿ ಹೋಗಬೇಕು, ಏನು ಹೇಳಬೇಕು, ಯಾರ ಹತ್ರ ಹೇಳಬೇಕು, ಯಾರನ್ನು ಭೇಟಿ ಮಾಡಬೇಕು, ಧರ್ಮಸ್ಥಳಕ್ಕೆ ಹೊರಟೋಗ್ಬಿಡ್ಬೇಕು ಅಂತೆಲ್ಲ ತೀರ್ಮಾನ ಮಾಡ್ಕೊಂಡಿದ್ದು. ಲಾಸ್ಟಿಗೆ ನಾನು ಮೈಸೂರು ಒಡನಾಡಿ ಸಂಸ್ಥೆಗೆ ಹುಡ್ಕೊಂಡು ಕಷ್ಟಪಟ್ಟು ಅದನ್ನು ಅಡ್ರೆಸ್ ಎಲ್ಲ ತಿಳ್ಕೊಂಡು ಹೋದರೆ ಕೊನೆಗೆ ಅವರು ನಂಬಲಿಲ್ಲ. ತುಂಬ ನಿರಾಶೆ ಆಯಿತು. ಸುಮ್ಮನೆ ಅದು ಎಲ್ಲಿ ಹೋಗಿ ಹೇಳಿದ್ರು ಏನು ಬೆಲೆ ಸಿಗಲ್ಲ ನನಗೆ. ಇವರು ಹಿಂಗಾಗಿ ಘಟನೆ ಆಗಿದೆ ಅಂದರೆ ಆ ಹೋರಾಟಗಾರರು ಇನ್ನೊಂದು ಇನ್ನೊಂದು ನಮಗೇನೂ ಗೊತ್ತಿಲ್ಲ. ಯಾಕಂದರೆ ಯಾವ TV ಚಾನಲಲ್ಲಿ ಬಂದಿದೆ ಅದು, TV ಅಂದರೆ ಎಲ್ಲೂ ಪ್ರಸಾರ ಆಗಿದೆ.
ಎಲ್ಲ ಪ್ರತಿಯೊಂದು ಚಾನಲಲ್ಲೂ ಬಂದಿದೆ ಅಮ್ಮ. ನೀವು TV ನೋಡ್ತೀರಾ?
ನಮ್ಮನೇಲಿ TV ಇಲ್ಲ.
ನೀವು TV ನೋಡಿಲ್ಲ. ಎಲ್ಲ ಚಾನಲಲ್ಲೂ ಇವತ್ತಿನವರೆಗೂ, ಈಗ ನೀವು TV ಹಾಕಿದ್ರು ಕೂಡ ಈ ಫೋಟೋಗಳೆಲ್ಲ ಬರುತ್ತೆ.
ಹೌದಾ? ಇಲ್ಲ.
ಓಕೆ, ಆಯ್ತಮ್ಮ.
ಆಯ್ತು, ಆ ದಿನ ಆ ಘಟನೆ ಆಯ್ತಾ?
ನಾನು ಕರ್ಕೊಂಡೋಗಿ ತೋರಿಸ್ತೀನಿ. ನಮ್ಮ ಮನೇಲಿ TV ಎಲ್ಲ ಬಂದ್ ಮಾಡಿ ಒಂದು 20 ವರ್ಷನೇ ಆಯ್ತೇನೋ, ನಮ್ಮ ಮನೇಲಿ TV ಇಲ್ಲ.
ಸರಿ, ಆಯ್ತು, ಓಕೆ.
ಹಾಂ,
ಸುಮಾರು ಒಂದು 15 ವರ್ಷ ಆಗಿದೆ. 15 ವರ್ಷ ಆದ ನಂತರ ಈಗ ನಿಮಗೆ ಈ ವಿಚಾರ ಹೇಳಬೇಕು ಅಂತ ಯಾಕೆ ಅನಿಸ್ತು?
ನಾನು 15 ವರ್ಷದಿಂದ ನಾನು ಹೇಳಿದ್ನಲ್ಲ ಸರ್, ನಾವು ಬಂದು ಮಾರನೆಗೇನೆ ಏನಾರ ಇದು ಟಿವಿಲಿ, ನಾವು ನಮ್ಮ ಮನೇಲಂತೂ TV ಇಲ್ಲ, ಬಟ್ ಟಿವಿಲಿ ಏನಾದರೂ ನೋಡಿದರೆ ಇದನ್ನು ನಾನು ಹೋಗಿ ಖಂಡಿತ ಧರ್ಮಸ್ಥಳ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡೋಳು. ಬಟ್ ಅದು
ಅಲ್ಲ, ಟಿವಿಲಿ ಯಾಕೆ ನೋಡ್ತೀರಿ? ನಿಮ್ಮ ಕಣ್ಮುಂದೆನೇ ಆಗಿದೆಯಲ್ಲ.
ಆಗಿರೋದನ್ನು ನಾನೊಬ್ಳು ಇಲ್ಲಿಂದ ಹೋಗಿ ಅಲ್ಲಿ ಮಾಡಿ ನಾನು ಎಲ್ಲರನ್ನೂ ಫೇಸ್ ಮಾಡೋಕ್ಕೆ, ಮತ್ತೆ ಎಲ್ಲರೂ ನಮ್ಮ ಥರನೇ ಇರ್ತಾರೆ, ನನ್ನ ಮಾತನ್ನ ನಂಬ್ತಾರೆ ಅನ್ನೋದು ಯಾವ ಗ್ಯಾರಂಟಿ? ಇಲ್ಲಿ ಬಂದು ಒಡನಾಡಿಗೆ ಹೋಗಿ ಹೇಳ್ದಾಗಲೇ ಅವರು ನಂಬಲಿಲ್ಲ ನನ್ನ ಮಾತು.
ನೀವು ಒಡನಾಡಿಗೆ ಯಾಕೆ ಹೇಳಬೇಕು ಅಂತ ತಮ್ಗನ್ನಿಸ್ತು?
ಅವರು ನಾನು ನೋಡಿ 2023 ಅಕ್ಟೋಬರಲ್ಲೇನೋ, ಸೆಪ್ಟೆಂಬರ್ ಅಕ್ಟೋಬರಲ್ಲೇನೋ ಒಂದು ಆ್ಯಡ್ ಕೊಟ್ಟಿದ್ರು ಅವರು. ಏನಂತ, ಈ ಥರ ಧರ್ಮಸ್ಥಳದಲ್ಲಿ ಒಂದು ಕೇಸ್ ಆಗಿದೆ, ಇದ್ರ ಬಗ್ಗೆ ಒಂದು ಮೀಟಿಂಗ್ ಮಾಡ್ತಾಯಿದ್ದೀವಿ, ಯಾರಾದರೂ ಇದ್ರಲ್ಲಿ ಭಾಗವಹಿಸೋರು ಇದ್ದರೆ ಯಾರಾದರೂ ಬರ್ಬೋದು ಅಂತ ಹೇಳಿದ್ರು ಅವರು. ಇದನ್ನು ಕೇಳಿಕೊಂಡು ನಾನೇನು ಮಾಡಿದೆ, ಇದು ಈ ಥರ ಆಗಿದೆ, ಹೂಟಗಳ್ಳಿ ಅಂದರೆ ಎಲ್ಲಿದೆ ಅಂತ ಎಲ್ಲರನ್ನೂ ಕೇಳ್ಕೊಂಡೆ. ಒಬ್ಬರು ಹೇಳಿದ್ರು ನಮಗೆ ಹೂಟಗಳ್ಳಿ ಮೈಸೂರಿಗೆ ಹೋಗಿ ಹೋಗ್ಬೇಕು ನೀವು ಅಂತ. ಸರಿ ಅಂದ್ಬಿಟ್ಟು ನಾವು ಮೈಸೂರಿಗೆ ಹೋಗಿ ಊಟ್ಕಳ್ಳಿಲಿ ಹೋಗಿ ಅಲ್ಲೆಲ್ಲೋ ಬಸ್ ಇಳಿದ್ಬಿಟ್ಟು ಎಲ್ಲ ಕಡೆಯಿಂದನೂ ಹುಡ್ಕಿ ತಡ್ಕಿ ಎಲ್ಲ ಬೆಳಗ್ಗೆ 8 ಗಂಟೆಲಿ ನಾನು 9:30ಗೆ ಮೈಸೂರಿಗೆ ಹೋದವಳು 3 ಗಂಟೆವರೆಗೂ ಅಲ್ಲಿ ಹುಡ್ಕಿದ್ದೀನಿ ಎಲ್ಲ ಸರೌಂಡಿಂಗಲ್ಲೂ.
ಆಯ್ತಮ್ಮ, ಅದು ಯಾವ ಯಾವ ವರ್ಷದಲ್ಲಿ ಒಡನಾಡಿ ಸಂಸ್ಥೆಯವರು ಇಂಥದ್ದೊಂದು ಧರ್ಮಸ್ಥಳದ ವಿಚಾರದಲ್ಲಿ ಹಿಂಗಾಗಿದೆ, ನೀವೆಲ್ಲ ಬನ್ನಿ ಅಂತೇಳಿ ಯಾಕೆ ಕರೆದ್ರು? ಅವ್ರ ಉದ್ದೇಶ ಏನಾಗಿತ್ತು?
ಅವ್ರ ಉದ್ದೇಶ ಏನಾಗಿತ್ತು ಅಂದರೆ, ಅಲ್ಲಿ ಈ ಬಗ್ಗೆ ಆಗಿದೆ, ಯಾರಾದರೂ ಅಲ್ಲಿ ಹೋರಾಟ ನಡೆಸ್ತಾ ಇದ್ದಾರೆ, ಅಲ್ಲಿ ಯಾರಾದರೂ ಇದನ್ನೆಲ್ಲ ಏನಾದರೂ ಗೊತ್ತಿದ್ದರೆ ಮಾಡಿದರೆ ಏನಾದ್ರು ಹೇಳ್ಬೋದಾಗಿತ್ತು ಏನು ಅಂತ ಗೊತ್ತಿಲ್ಲ. ಒಟ್ಟಾರೆ ನನ್ನನ್ನು ಅವತ್ತು ಅವರು ಆ ಸಭೆಗೆ ಕರೀಲಿಲ್ಲ, ಆ ಸಭೆಗೆ ಹೋಗಲಿಲ್ಲ ನಾನು. ಅದ್ರ ಹಿಂದಿನ ದಿವಸ ಹೋಗಿ ಅವ್ರನ್ನ ಭೇಟಿ ಮಾಡಿದ್ದೆ.
ಎಷ್ಟನೇ ವರ್ಷ ಅದು?
2023, ಮೋಸ್ಟ್ಲಿ ಅದು ಅಕ್ಟೋಬರು ನವೆಂಬರೋ ಇರಬೇಕು ಅನ್ಸುತ್ತೆ.
2023 ಅಕ್ಟೋಬರ್ ನವೆಂಬರಲ್ಲಿ ಒಡನಾಡಿ ಸಂಸ್ಥೆಗೆ ತಾವು ಇದನ್ನು ಗಮನಕ್ಕೆ ತಂದ್ರಿ. ಆವಾಗ ಅವ್ರು ಏನಂದ್ರು, ನಿಮ್ಗೇನು ಹೇಳಿದ್ರು?
ಅವರು ಅಯ್ಯೋ ಇದನ್ನ ಅವರು ಎಲ್ಲ ಕೇಳ್ಕೊಂಡು ಸುಮ್ಮನೆ ಇದ್ದರು. ಸುಮ್ಮನೆ ಇದ್ಬಿಟ್ಟು ಹಾಂ ಎಲ್ಲ ಕ್ರಾಸ್ ಕ್ವಶನ್ ಎಲ್ಲ ಮಾಡಿದ್ರು, ಏನೇನೋ ಮಾಡಿದ್ರು ನನಗೆ ಸುಮಾರು ಹೊತ್ತು. ಅವ್ರನ್ನ ಭೇಟಿ ಮಾಡೋಕ್ಕೆ ಸುಸ್ತಾಗೋಗಿದ್ದೆ ನಾನು, ಅಲ್ಲಿ ಮಾತಾಡೋವಂಥ ಇದರಲ್ಲೂ ಇರಲಿಲ್ಲ. ಆದರೂ ಎಲ್ಲ ಹೇಳ್ದೆ ಸಾವರ್ಸ್ಕೊಂಡು ಹೇಳಿದ್ರು ಅವರು ಅಷ್ಟೊಂದು ಇದಾಗಿ ತಗೊಂಡಿಲ್ಲ, ಇಂಟ್ರೆಸ್ಟಾಗಿ ತಗೊಂಡಿಲ್ಲ ಅವರು.
ಒಡನಾಡಿಯವರು ಮತ್ತೆ ಯಾಕೆ ನಿಮ್ಗೆ ಕಾಲ್ ಮಾಡಿದ್ರು? ನಿಮಗೆ ಏನು ನಿಮ್ಮನ್ನು ನಂಬದೆ ಮತ್ತೆ ಯಾಕೆ ಕಾಲ್ ಮಾಡಿದ್ರು ನಿಮ್ಮನ್ನು?
ಇವ್ರನ್ನ ನಿಮ್ಮ ಜೊತೆ ಇದ್ರು ಅಂತೀರಲ್ಲ, ಅವ್ರನ್ನ ಕರ್ಕೊಂಡು ಬನ್ನಿ ಅಂತ ಮಾಡಿದ್ರು. ನಾನು ಅವ್ರನ್ನ ಕರ್ಕೊಂಡು ಹೋಗಿದ್ದೆ.
ಯಾವಾಗ ಕರ್ಕೊಂಡು ಹೋದ್ರಿ?
ಅದು ಒಂದು ಅವಾಗಲೇ ಅಕ್ಟೋಬರ್ ನವೆಂಬರಲ್ಲಿ ಕರ್ಕೊಂಡು ಹೋಗಿ,
ನವೆಂಬರಲ್ಲಿ ಅವ್ರು ಎಕ್ಸ್ಪೈರ್ ಆದ್ರಲ್ಲಮ್ಮ?
ಮೋಸ್ಟ್ಲಿ ಅಕ್ಟೋಬರಲ್ಲಿ ಇರ್ಬೇಕನ್ಸುತ್ತೆ ನಾವು ಹೋಗಿದ್ದು.
ಅಕ್ಟೋಬರಲ್ಲಿ.
ಹಾಂ, ಅಂದರೆ ಸೆಪ್ಟೆಂಬರು ಅಕ್ಟೋಬರ್ ಒಳಗಡೆ, ನವೆಂಬರ್ ಒಳಗಡೆ ಹೋಗಿದ್ವಿ ಅಲ್ಲಿಗೆ.
ನವೆಂಬರ್ ಒಳಗಡೆ ಕರ್ಕೊಂಡು ಹೋದ್ರಿ, ನವೆಂಬರಲ್ಲಿ ಅವ್ರು ಎಕ್ಸ್ಪೈರ್ ಆದರು.
ನವೆಂಬರಲ್ಲಿ ಎಕ್ಸ್ಪೈರ್ ಆದರು. ಮೋಸ್ಟ್ಲಿ ಸೆಪ್ಟೆಂಬರ್ ಅಕ್ಟೋಬರಲ್ಲಿ ಇರಬೇಕು ನಾವು ಅಲ್ಲಿ ಹೋಗಿದ್ದು. ಅದೇನು ಯಾಕಂದರೆ ಅವರು ನಮ್ಮನ್ನ ನಂಬಲಿಲ್ವಲ್ಲ, ನಾವು ಅದನ್ನು ಕೇರ್ ಮತ್ತು
ಈಗ ನಿಮ್ಮ ಜೊತೆ ಇರುವವ್ರನ್ನ ಕರ್ಕೊಂಡು ಹೋದಾದ ನಂತರ ಅವರು ಯಾರು ಈ ಸಂಘಟನೆಯವರು ನಂಬಿದ್ರ ನಿಮ್ಮನ್ನ?
ಸಂಘಟನೆಯವ್ರು ಯಾರೂ ಇಲ್ಲ, ಒಡನಾಡಿ
ಒಡನಾಡಿ ಸಂಸ್ಥೆಯವರು ನಿಮ್ಮ ಜೊತೆ ಇದ್ದಂಥ ಅಜ್ಜಿ ನೀವು ಕರ್ಕೊಂಡು ಹೋದಾಗ ಅವ್ರು ನಂಬಿದ್ರ?
ಹೇಳಿಕೆ ಕೊಡೋದು ಕೊಟ್ವಿ, ಅವ್ರು ನಂಬುದ್ರೋ ಬಿಟ್ಟರೋ ನಮಗೆ ಗೊತ್ತಿಲ್ಲ.
ಅಂಥದ್ದಲ್ಲ, ಒಂದು ಸ್ಟೇಷನಿಗೆ ಕಂಪ್ಲೇಂಟ್ ಕೊಡೋದ್ರಲ್ಲಿ ಏನಾಗ್ತಿತ್ತಂತ?
ಇಲ್ಲಿ ಕೇಳ್ಕೊಳ್ಳಿ, ನಾನು ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡೋಕ್ಕೆ ರೆಡಿ, ಬಟ್ ಇಂಥದೇ ನಡೆದಿದೆ ಅಂತ ಪರ್ಫೆಕ್ಟಾಗಿ ನಾನು ಯಾರ ಹತ್ರನೂ ಹೋಗಿ ಹೇಳೋಕ್ಕಾಗಲಿಲ್ಲ.
ನೀವು ಕಂಡಿದ್ದನ್ನೇ ಹೇಳ್ಬೋದಿತ್ತಲ್ಲ.
ಕಂಡಿದ್ದನ್ನೇ ಹೇಳ್ಬೋದಾಗಿತ್ತು, ಬಟ್ ಪರಸ್ಥಳದಲ್ಲಿ ಹೋಗಿ ಹೇಳುವಾಗ ಇವರೇ ಇಲ್ಲಿ ಇಷ್ಟು ಅಸಭ್ಯವಾಗಿ ನಮ್ಮನ್ನು ಹೋಗಿ ಹೋಗಿ ಅಂತ ಬಲವಂತವಾಗಿ ಕಳಿಸಿರ್ಬೇಕು.
ಇಲ್ಲಿ ಕಂಪ್ಲೇಂಟ್ ಮಾಡ್ಬೋದಿತ್ತಲ್ಲ, ನಿಮ್ಮ ಊರಲ್ಲಿ ಬಂದು ಕಂಪ್ಲೇಂಟ್ ಮಾಡ್ಬೋದಾಗಿತ್ತು.
ಇಲ್ಲ, ನಮಗೆ ಯಾಕೆ ಬೇಕು ಇವೆಲ್ಲ ಬಿಡು, ಯಾರೂ ನಂಬಲ್ಲ ಅನ್ನೋದಿತ್ತು ನಮಗೆ.
ಈಗ ಯಾಕೆ ಬೇಕಾಗಿತ್ತು ನಿಮಗೆ?
ಈಗ ಯಾಕೆ ಬೇಕಾಗಿತ್ತು ಅಂದರೆ, ಈಗ ನೋಡಿದ್ವಿ ಮತ್ತೆ ಹುಡುಗಿ ಕೊಲೆ ಆಗಿದೆ, ಮರ್ಡರ್ ಆಗಿದೆ ಅನ್ನೋದು ವಿಚಾರನ ಆಮೇಲೆ ಕೇಳಿದ್ವಿ ನಾವು. ಇವಾಗ ಕೇಳಿದ್ದು 23ನೇ ಇಸ್ವಿಲೇ ನಾನು ಕೇಳಿದ್ದು ಅದನ್ನು.
ಈಗ 2023ರಲ್ಲಿ ಅದೇ ಕೇಳಿದ್ರಿ ನೀವು?
ಇದೇ 2023ರಲ್ಲಿ ಒಂದು ತೊದಲ ಬಂದು ಯಾವುದೋ ಒಂದು ಚಾನಲಲ್ಲಿ ಕೂತ್ಕೊಂಡು ಏನೋ ಹೇಳಿಕೆ ಮಾಡ್ತಾಯಿದ್ದ. ಅವನನ್ನು ನೋಡಿಬಿಟ್ಟು ನಾನು, ಈ ಅಪ್ಪ ನಾವು ಹೋಗಿದಾಗ ನಮ್ಮನ್ನು ಮಾತಾಡ್ಸಿದ್ದಾನಲ್ಲ ಈ ವ್ಯಕ್ತಿ, ಇವನು ಮಾತಾಡ್ಸಿದಾದ್ಮೇಲೆ ಅಲ್ಲೊಂದು ಹುಡುಗಿ, ಅವಾಗ ಅವರು ಅದ್ರ ಬಗ್ಗೆ ತರ್ಕ ಮಾಡ್ತಿದ್ರು.
ನೀವು ಆರಂಭದಲ್ಲಿ ತೊದಲು ಮಾತಾಡ್ತಿದ್ದಂಥ ವ್ಯಕ್ತಿ ಅಂತ ಹೇಳಿದ್ರಲ್ಲ, ಆತನನ್ನ ನೀವು ಮತ್ತೆ ನೋಡಿದ್ರಾ?
ಮತ್ತೆ ಅವಾಗಲೇ ನೋಡಿದ್ದು ನಾನು ಫಸ್ಟ್ 23ರಲ್ಲೇ.